ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ. ಇವತ್ತು ನಾನು ರಿವ್ಯೂ ಮಾಡ್ತಿರ್ತಕ್ಕಂಥ ಕಾರು Skoda kylaq. So ಈ ಒಂದು ಬ್ಯೂಟಿಫುಲ್ ಕಾರ್ ರಿವ್ಯೂ ಮಾಡೋದಕ್ಕೆ ನಾನು ಇವತ್ತು ಬಂದಿರೋದು ದಾವಣಗೆರೆ ಹೆಸರಾಂತ ಶೋರೂಮ್ ಆದಂತಹ Raja skoda ಶೋರೂಮ್ಗೆ. ಸೊ ಈ ಶೋರೂಮ್ ಲೊಕೇಟ್ ಆಗಿರ್ತಕ್ಕಂಥದ್ದು ಪಿ ಬಿ ರಸ್ತೆ, ದಾವಣಗೆರೆಯಲ್ಲಿ. ಹಾಗೂ ಇದರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ ಹಾಗೂ ವಿಡಿಯೋದ ಕೊನೆ ಭಾಗದಲ್ಲಿ ಕೂಡ ಕೊಡ್ತೀನಿ. ಹಾಗಿದ್ರೆ ಈ ಒಂದು ಕಾರ್ನ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾನು ಕೊಡ್ತೀನಿ. ನೀವು ಮಾಡಬೇಕಾಗಿರೋದು ಇಷ್ಟೇ, ದಯವಿಟ್ಟು ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಟಚ್ ಮಾಡೋ ಮೂಲಕ ಯಾವಾಗಲೂ ನಮ್ಮ ಜೊತೆ ಟಚ್ ಅಲ್ಲಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಈ ಒಂದು ಸೆಗ್ಮೆಂಟ್ ಅಲ್ಲಿ ನಾಲ್ಕು ವೇರಿಯಂಟ್ ಬರ್ತವೆ: ಕ್ಲಾಸಿಕ್, signature, signature plus ಹಾಗೇನೆ prestige. ಸೊ ನಮ್ಮ ಮುಂದೆ ಇರ್ತಕ್ಕಂಥದ್ದು signature plus, ಅಂದ್ರೆ ಸೆಮಿ ಟಾಪ್ ಎಂಡ್ ಕಾರು. ಈ ಒಂದು ವೇರಿಯಂಟ್ ನಲ್ಲಿ ಯಾವ ಫೀಚರ್ಸ್ ಅನ್ನ ಆಡ್ ಆನ್ ಮಾಡಿದ್ದಾರೆ, ಸೊ ಇದರ ಬೆನಿಫಿಟ್ ಏನು, ಅಡ್ವಾಂಟೇಜಸ್ ಏನು, ಎಲ್ಲವನ್ನು ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಸ್ಕೋಡಾ ಲೋಗೋನ ತುಂಬಾನೇ ನೀಟಾಗಿ ಇಂಟಿಗ್ರೇಟ್ ಮಾಡಿದ್ದಾರೆ. ಆ, ಒಂದು ಲಕ್ಸುರಿ ಲುಕ್ ಅನ್ನ ಕೊಡುತ್ತೆ ಅದು, ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಹಾಗೇನೆ L E D D R L lights ಅನ್ನು ಕೂಡ ಕೊಟ್ಟಿದ್ದಾರೆ. ಹಾಗೇನೆ ಇಂಜಿನ್ ಗ್ರಿಲ್ ಏನ್ ನೋಡ್ತಿದ್ರೆ ನೀವು, ಕಂಪ್ಲೀಟ್ ಪಿಯಾನೋ ಬ್ಲಾಕ್ ಫಿನಿಶಿಂಗ್ ಅಲ್ಲಿ ಇದೆ, ಬ್ಲಾಕ್ ಔಟ್ ಆಗಿದೆ, ನೀವು ನೋಡ್ತಿರ್ಬೋದು. ಆ, ಇದು ಪ್ರೀಮಿಯಂ ಕಾಣಿಸ್ತಿದೆ. ಆ, ಇದು ಎಸ್ ವಿ ಲುಕ್ ಅನ್ನ ಕೊಡೋದಕ್ಕೆ ಇದು ವೆರಿ ವೆರಿ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಹೆಡ್ ಲ್ಯಾಂಪ್ ವಿಚಾರಕ್ಕೆ ಬರೋದಾದ್ರೆ ಅಂದ್ರೆ Skoda crystal L E D head lamps ಅಂತಾನೆ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಇದು ಬೇಸಿಕ್ ಇಂದ ಟಾಪ್ ಎಂಡ್ ತನಕ ನಿಮಗೆ ಎಲ್ ಇ ಡಿಲೇ ಸಿಗುತ್ತೆ, ವಿತ್ ಡಿ ಆರ್ ಎಲ್ಸ್ ಆಗಿರ್ಬೋದು, ಎಲ್ಲಾನು ಆಗಿರ್ಬೋದು. ಸೊ ನಿಮಗೆ ಬೇರೆ ಕಾರಲ್ಲಿ ಈ ತರ ಇರೋದಿಲ್ಲ. ಸೊ ಇದೊಂದು ಸ್ಪೆಷಲ್ ಅಂತಾನೆ ಹೇಳ್ಬೋದು. ಬೆಸ್ಟ್ ಕ್ವಾಲಿಟಿ ಬಂಪರ್ ನ ಜೊತೆಗೆ ಸಿಲ್ವರ್ ಸ್ಕಿಡ್ ಪ್ಲೇಟ್ ಅನ್ನು ಕೊಟ್ಟಿದ್ದಾರೆ. ಇದು ಪ್ರೀಮಿಯಂ ಆಗಿ ಕಾಣಿಸ್ತಾ ಇದೆ. ಬ್ಲಾಕ್ಗೂ ಮತ್ತೆ ಸಿಲ್ವರ್ಗೂ ವಿತ್ ವೈಟ್ ಗಾಡಿಗೂ ಬ್ಯೂಟಿಫುಲ್ ಅಂತಾನೆ ಹೇಳ್ಬೋದು. One eighty nine M M ನ ಗ್ರೌಂಡ್ ಕ್ಲಿಯರೆನ್ಸ್ ನ ಹೊಂದಿರತಕ್ಕಂಥದ್ದು ಒಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಫ್ರಂಟ್ ಪೋರ್ಷನ್ ಮಾತ್ರ ಇವೆಲ್ಲ ಕಾರಣಗಳಿಂದಾಗಿ ತುಂಬಾನೇ ಇಂಪ್ರೆಸಿವ್ ಲುಕ್ ಅನ್ನ ಹೊಂದಿದೆ. ಈ ಒಂದು ಕಾರ್ನ ಇಂಜಿನ್ ಬಗ್ಗೆ ಹೇಳೋದಾದ್ರೆ ಇದು ಒನ್ ಲೀಟರ್ ಟರ್ಬೋ ಇಂಜಿನ್ ಆಗಿರ್ತಕ್ಕಂಥದ್ದು with T S I technology. T S I means direct injection. So ನಿಮ್ಗೆ ಈ ಈ ಒಂದು ಟೆಕ್ನಾಲಜಿಯನ್ನ ದುಬಾರಿ ಕಾರ್ಗಳು ಮಾತ್ರ ಇಂಟ್ರೊಡ್ಯೂಸ್ ಮಾಡಿರ್ತಾರೆ. ಫಾರ್ the first time ಹತ್ತು ಲಕ್ಷದೊಳಗಡೆ ಯಾವ್ದಾದ್ರು ಕಾರ್ಗೆ ಈ ಒಂದು ಟೆಕ್ನಾಲಜಿಯನ್ನ ಇಟ್ಟಿದ್ದಾರೆ ಅಂದ್ರೆ ಅದು ಸ್ಕೋಡಾ kylaq ಅಲ್ಲಿ ಮಾತ್ರ ಇರುತ್ತೆ. Nineteen point eight six kilometer per litre mileage ಅನ್ನ ಈ ಒಂದು ಕಾರಲ್ಲಿ ಕ್ಲೈಮ್ ಮಾಡಿದ್ದಾರೆ. ಇಷ್ಟೊಂದು ಪವರ್ಫುಲ್ ಆದಂತಹ ಇಂಜಿನ್ ಅಲ್ಲಿ ಇಷ್ಟೊಂದು ಮೈಲೇಜ್ ಬರೋದು ಕ್ರೇಜಿ ಅಂತಾನೆ ಹೇಳ್ಬೋದು. ಈ ಕಾರು ಸೈಡ್ ವ್ಯೂ ಇಂದ ತುಂಬಾ ಅದ್ದೂರಿಯಾಗಿ ಕಾಣಿಸ್ತಿದೆ because of the creases and S U V look ಅನ್ನ ಹೆಚ್ಚು ಮಾಡ್ತಕ್ಕಂಥ ಕ್ಲಾಡಿಂಗ್ಸ್. ಸೊ ಇದರ ಟೈರ್ ಸೈಜ್ ಬಗ್ಗೆ ಮಾತಾಡೋದಾದ್ನೆ ಅಂದ್ರೆ ಇದು ಹದಿನಾರು ಇಂಚ್ನ ಪೇಂಟೆಡ್ ಅಲಾಯ್ ವೀಲ್ಸ್ ಆಗಿರ್ತಕ್ಕಂಥದ್ದು. ಇದರ ಟಾಪ್ ಎಂಡ್ ವೇರಿಯಂಟ್ ಅಲ್ಲಿ ಸೆವೆಂಟೀನ್ ಇಂಚಸ್ ನ ಡೈಮಂಡ್ ಕಟ್ ಅಲಾಯ್ ವೀಲ್ ಸಿಗುತ್ತೆ. ಈ ವೀಲ್ ಆರ್ಚ್ ಕ್ಲಾಡಿಂಗ್ ಅನ್ನ ಎರಡು ಎರಡೂವರೆ ಇಂಚು ಥಿಕ್ನೆಸ್ ಅಲ್ಲಿ ಕೊಟ್ಟಿರೋದ್ರಿಂದ ಆ, ನೋಡೋದಕ್ಕೆ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಈ ಒಂದು ವೇರಿಯಂಟ್ ನಲ್ಲಿ ಸ್ಮಾರ್ಟ್ ಕೀ ಬರೋದ್ರಿಂದ ರಿಕ್ವೆಸ್ಟ್ ಸೆನ್ಸರ್ ಅನ್ನ ಪ್ರೊವೈಡ್ ಮಾಡಿದ್ದಾರೆ. ಹಾಗೂ ಕ್ರೋಮ್ ಫಿನಿಶಿಂಗ್ ನ ಜೊತೆಗೆ ಡೋರ್ ಹ್ಯಾಂಡಲ್ ಅನ್ನು ಕೂಡ ಕೊಟ್ಟಿದ್ದಾರೆ. ಟರ್ನ್ ಇಂಡಿಕೇಟರ್ ನ ಜೊತೆಗೆ ಬಾಡಿ ಕಲರ್ ಓ ಆರ್ ಎಂ ಅನ್ನ ಕೊಟ್ಟಿದ್ದಾರೆ. ಸೊ ಇದರ ಡಿಸೈನ್ ಕೂಡ ತುಂಬಾನೇ ಚೆನ್ನಾಗಿದೆ.
ಈ ಒಂದು ಕಾರ್ನಲ್ಲಿ ರೂಫ್ ರೈಲ್ಸ್ ನೀಡಿರೋದ್ರಿಂದ ತುಂಬಾನೇ ಸ್ಪೋರ್ಟಿಯಾಗಿ ಕಾಣಿಸ್ತಾ ಇದೆ. ಈ ಒಂದು signature plus ವೇರಿಯಂಟ್ ನ ರಿಯರ್ ಪ್ರೊಫೈಲ್ ಬಗ್ಗೆ ಮಾತಾಡೋದಾದ್ರೆ, ಮೊದಲನೇದಾಗಿ ನಮಗೆ ಇದರಲ್ಲಿ ಶಾರ್ಕ್ ಫಿನ್ ಆಂಟೆನಾ ಅನ್ನು ಕೊಟ್ಟಿದ್ದಾರೆ. ಹೈ ಮೌಂಟೆಡ್ ಸ್ಟಾಪ್ ಲ್ಯಾಂಪ್ ತುಂಬಾ ಡೀಸೆಂಟ್ ಆಗಿದೆ. ಹಾಗೂ ರಿಯರ್ ಗ್ಲಾಸ್ಗೆ ಡಿಫಾಗರ್ ಲೈನ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇದರಲ್ಲಿರ್ತಕ್ಕಂಥ ಟೈಲ್ ಲ್ಯಾಂಪ್ ಕೂಡ ಸ್ಪೆಷಲ್, ಯಾಕೆಂದ್ರೆ ಇದು Skoda crystal L E D tail lamps ಆಗಿರ್ತಕ್ಕಂಥದ್ದು. ಎರಡು ಟೈಲ್ ಲ್ಯಾಂಪ್ ನ ಕನೆಕ್ಟೆಡ್ ಆಗಿ ಪಿಯಾನೋ ಬ್ಲಾಕ್ ಫಿನಿಶಿಂಗ್ ಅನ್ನ ಕೊಟ್ಟಿದ್ದಾರೆ. ಸೊ ಆ ಫಿನಿಶಿಂಗ್ ನ ಮೇಲೆ ಸ್ಕೋಡಾ ಅಂತಕ್ಕಂಥದ್ದು ಅದ್ಭುತವಾಗಿ ಕಾಣಿಸ್ತಾ ಇದೆ. ಸೊ ಇದರಿಂದ ಈ ಕಾರ್ಗೆ ನೈಸ್ ಪ್ರೀಮಿಯಂ ಲುಕ್ ಸಿಗ್ತಾ ಇದೆ. ಹಾಗೇನೆ ಈ ಕಾರ್ನಲ್ಲಿ ಸ್ಟ್ಯಾಟಿಕ್ ಗೈಡ್ಲೈನ್ಸ್ ನ ಜೊತೆಗೆ ರಿಯರ್ ವ್ಯೂ ಕ್ಯಾಮ್ರಾನು ಕೂಡ ಕೊಟ್ಟಿದ್ದಾರೆ. ಇದು ಓಇ ಫಿಟ್ಮೆಂಟ್ ಆಗಿರ್ತಕ್ಕಂಥದ್ದು, ತುಂಬಾನೇ ಡೀಸೆಂಟ್ ಆಗಿದೆ. Kylaq ಅನ್ನೋ ಒಂದು ಪವರ್ಫುಲ್ ಬ್ಯಾಡ್ಜಿಂಗ್ ಅನ್ನ ಸ್ಟೈಲಿಶ್ ಆಗಿ ಇಲ್ಲಿ ಇಂಟಿಗ್ರೇಟ್ ಮಾಡಿದ್ದಾರೆ. ಫಿಫ್ತ್ ಡೋರ್ ಅಲ್ಲಿ ಇರ್ತಕ್ಕಂಥ ಈ ಒಂದು ಕ್ರೀಸಸ್ ತುಂಬಾನೇ ಸ್ಟೈಲಿಶ್ ಆಗಿ ಕಾಣಿಸ್ತಾ ಇದೆ. ಸೊ ರಿಯರ್ ಬಂಪರ್ ಮೇಲೆ ಎರಡು ಕಡೆಗೂ ಕೂಡ ರಿಫ್ಲೆಕ್ಟರ್ ನ ಕೊಟ್ಟಿದ್ದಾರೆ. ರಿಯರ್ ಬಂಪರ್ ಕೂಡ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. ಇಲ್ಲಿರ್ತಕ್ಕಂಥ ಬ್ಲಾಕ್ ಫಿನಿಶಿಂಗು, ಹಾಗೇನೆ ಸೆಂಟ್ರಲ್ ಇರ್ತಕ್ಕಂಥ ಒಂದು ಕ್ಲಾಡಿಂಗು, ಕೆಳಗಿರ್ತಕ್ಕಂಥ ಒಂದು ಸ್ಕಿಡ್ ಪ್ಲೇಟು, ಸೊ ಇದೆಲ್ಲಾನು ಕೂಡ ಆ, ತುಂಬಾನೇ ನೀಟಾಗಿ ಇನ್ಸ್ಟಾಲ್ ಮಾಡಿದ್ದಾರೆ. ಬೂಟ್ ಓಪನ್ ಮಾಡೋದಕ್ಕೆ ಇಲ್ಲೊಂದು ಮ್ಯಾಗ್ನೆಟಿಕ್ ಬಟನ್ ಅನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ, ಈ ಒಂದು ಬೂಟ್ ಸ್ಪೇಸ್ ನ ವಿಚಾರಕ್ಕೆ ಬರೋದಾದ್ರೆ ಕ್ರೇಜಿ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನಾನೂರ ನಲವತ್ತಾರು ಲೀಟರ್ ನ ಬೂಟ್ ಸ್ಪೇಸ್ ಅನ್ನು ಹೊಂದಿರತಕ್ಕಂಥದ್ದು. ಹಾಗೆ ನೀವು ಈ ಸೀಟ್ ಏನಿದೆ, ಇದು ಸಿಕ್ಸ್ಟಿ ಫಾರ್ಟಿ ಇರ್ತಕ್ಕಂಥದ್ದು. ಇದನ್ನ ನೀವು ಸ್ಪ್ಲಿಟ್ ಮಾಡಿ ಅಥವಾ ನೀವು ಫೋಲ್ಡ್ ಮಾಡಿದ್ನಿ ಅಂದ್ರೆ ಇದನ್ನ ನೀವು ಇನ್ನೂ ಹೆಚ್ಚಾಗಿ ಬೂಟ್ ಸ್ಪೇಸ್ ಅನ್ನ ಕವರ್ ಮಾಡ್ಕೋಬಹುದು ಸ್ನೇಹಿತರೆ. ಹಾಗೂ ಪವರ್ಫುಲ್ ಆದ ಬೂಟ್ ಲ್ಯಾಂಪ್ ಅನ್ನ ಇಲ್ಲಿ ಪ್ಲೇಸ್ಮೆಂಟ್ ಮಾಡಿದ್ದಾರೆ. ಹಾಗೇನೆ ಮೂರ್ ಕೆಜಿಯ ಎರಡು ಹುಕ್ ಗಳನ್ನ ಕೊಟ್ಟಿದ್ದಾರೆ, ಈ ಕಡೆಗೊಂದು ಆ ಕಡೆಗೊಂದು. ಸೊ ಒಂದು ಹೆಲ್ಪ್ಫುಲ್ ಅಂತಾನೆ ಹೇಳ್ಬೋದು ಇದು. ನೀವು ನೋಡ್ತಿದ್ದೀರಾ, ಲಗೇಜ್ ಲಿಪ್ ಸ್ವಲ್ಪ ದೊಡ್ಡದಾಗಿದೆ because of this is S U V segment. ಇದರ ಒಂದು ಸ್ಪೇರ್ ವೀಲ್ ಅನ್ನ ಡಿಕ್ಕಿ ಮ್ಯಾಟ್ ಕೆಳಗಡೆ ಇನ್ಸ್ಟಾಲ್ ಮಾಡಿದ್ದಾರೆ, ಆ, ನೀವು ನೋಡ್ತಿದ್ದೀರಾ. ಸೊ ಇದು ಹದಿನೈದು ಇಂಚಿನ ಸ್ಪೇರ್ ವೀಲ್ ಆಗಿರ್ತಕ್ಕಂಥದ್ದು, ಒಂದ್ ನಂಬರ್ ಕಡಿಮೆ ಕೊಟ್ಟಿದ್ದಾರೆ. ಹಾಗೇನೆ ಟೂಲ್ಸ್ ಇನ್ಸ್ಟಾಲ್ ಮಾಡೋದಕ್ಕೂ ಕೂಡ ಒಂದು ಒಳ್ಳೆ ಜಾಗವನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ, ಈ ಕಾರಲ್ಲಿ ಇನ್ನೊಂದು ಹೊಸದಾಗಿ ಫೀಚರ್ನ ಆಡ್ ಮಾಡಿದ್ದಾರೆ. ಅದೇನಂದ್ರೆ ಈ ಪಾರ್ಸಲ್ ಟ್ರೇ ಏನಿದೆ, ಇದನ್ನ ನೀವು ಲಗೇಜ್ ಜಾಸ್ತಿ ಇದ್ದಾಗ ರಿಮೂವ್ ಮಾಡಬೇಕಾಗುತ್ತೆ ಅಥವಾ ಹೊರಗಡೆ ಎಲ್ಲಾದ್ರೂ ತೆಗೆದಿಡಬೇಕಾಗುತ್ತೆ. ಬಟ್ ಇದರಲ್ಲೇ ಇನ್ಸ್ಟಾಲ್ ಮಾಡೋ ರೀತಿ ಒಂದು, ಅಂದ್ರೆ ಸೀಟ್ ನ ಹಿಂಬದಿ ನೀವು ಆರಾಮಾಗಿ ಸ್ಲೈಡ್ ಮಾಡಿ ಇಡ್ಬೋದು, ಆ ರೀತಿ ಒಂದು ಫೀಚರ್ನ ಕೊಟ್ಟಿದ್ದಾರೆ. ಹಾಗೆ ಡಿಕ್ಕಿಯನ್ನು ಕ್ಲೋಸ್ ಮಾಡೋದಕ್ಕೆ ಗ್ರಾಬ್ ಹ್ಯಾಂಡಲ್ ಅನ್ನು ಕೂಡ ಕೊಟ್ಟಿದ್ದಾರೆ. ಸೊ ಇದನ್ನ ನಾವು ಯೂಸ್ ಮಾಡಿ ಡಿಕ್ಕಿಯನ್ನು ಕ್ಲೋಸ್ ಮಾಡಬಹುದು. ಸೊ ಇದಿಷ್ಟು ಇದರ ರಿಯರ್ ಪ್ರೊಫೈಲ್ ಆಗಿರ್ತಕ್ಕಂಥದ್ದು. ಸ್ನೇಹಿತರೆ, ಈ ಕಾರ್ನ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಾದರೂ ಇದ್ರೆ ದಯವಿಟ್ಟು ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಬಹುದಾಗಿದೆ. ಸ್ನೇಹಿತರೆ, ಈ ಕಾರ್ನ ಇಂಟೀರಿಯರ್ ಬಗ್ಗೆನೂ ತಿಳ್ಕೊಳ್ಳೋಣ ಬನ್ನಿ. ಸ್ನೇಹಿತರೆ, ನೀವು ನೋಡ್ಬೋದು, ಆ, ಈ ಕಾರ್ನ ಓಪನ್ ಮಾಡ್ತಿದ್ದಾಗಲೇ ಇಲ್ಲಿ ನಮಗೆ ಏನೇನ್ ಕಾಣಿಸ್ತಿದೆ ಅಂದ್ರೆ ಸಿಲ್ವರ್ ಕ್ರೋಮ್ ಹ್ಯಾಂಡಲ್ ಕಾಣಿಸ್ತಾ ಇದೆ. ಹಾಗೇನೆ ಡ್ಯೂಯಲ್ ಟೋನ್ ಇಂಟೀರಿಯರ್ ಇದೆ, ಕ್ರೀಮ್ ಕಲರ್ ಮತ್ತು ಬ್ಲಾಕ್ ಕಲರ್ ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ. ಹಾಗೆ ಮಿರರ್ ಅಡ್ಜಸ್ಟ್ಮೆಂಟಿಂಗ್ ಬಟನ್ ಇದೆ, ಎಲೆಕ್ಟ್ರಿಕಲಿ ಅಡ್ಜಸ್ಟಬಲ್ ಮಿರರ್ ಇದು. So four door power windows ಇದೆ, ವಿಂಡೋ ಲಾಕ್ ಬಟನ್ ಕೂಡ ಇರುವಂತದ್ದು. ಕಾಯಿನ್ ಹೋಲ್ಡರ್ ಕೂಡ ಕೊಟ್ಟಿದ್ದಾರೆ, ಹಾಗೇನೆ ಬಾಟಲ್ ಹೋಲ್ಡರ್ ಕೂಡ ಇದೆ. ಹಾಗೇನೆ ಒಂದು ಪೇಪರ್ ಇಡೋದಕ್ಕೆ ಸ್ವಲ್ಪ ಜಾಗವನ್ನು ಕೂಡ ಕೊಟ್ಟಿದ್ದಾರೆ. ಸೊ ಇದನ್ನ ನೋಡ್ತಿದ್ರೆ ಈ ಒಂದು ಡೋರ್ ತುಂಬಾನೇ ಪ್ರೀಮಿಯಂ ಆಗಿ ಕಾಣಿಸುತ್ತೆ.
ಸ್ನೇಹಿತರೆ, ನೀವು ನೋಡ್ಬೋದು ಈ ಕಾರು ಎಷ್ಟು ಲಕ್ಸುರಿ ಕಾಣಿಸ್ತಿದೆ ಅಂತ. ಆ, ನೀವು ಸ್ಟೇರಿಂಗ್ ವೀಲ್ ಏನಿದೆ, ಇದಕ್ಕೆ ಒಂದು ಲೆದರ್ ರ್ಯಾಪ್ ಗ್ರಿಪ್ ಅನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿರ್ತಕ್ಕಂಥ ಸ್ಟೇರಿಂಗ್ ಮೌಂಟೆಡ್ ಆಡಿಯೋ ಕಂಟ್ರೋಲ್ ಆಗಿರ್ಬೋದು, ಸೆಂಟ್ರಲ್ ಅಲ್ಲಿ ಇರ್ತಕ್ಕಂಥ ಒಂದು ಸ್ಕೋಡಾ ಲೋಗೋ, ಹಾಗೇನೆ ಕ್ರೂಸ್ ಕಂಟ್ರೋಲ್ಸ್ ತುಂಬಾನೇ ಪ್ರೀಮಿಯಂ ಆಗಿ ಕಾಣಿಸ್ತಾ ಇದೆ. ಇಲ್ಲಿ ಸಿಲ್ವರ್ ಕೋಟಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ. ಹಾಗೇನೆ ಪಿಯಾನೋ ಬ್ಲಾಕ್ ಫಿನಿಶಿಂಗ್ ಕೂಡ ಇದರಲ್ಲಿ ಇರ್ತಕ್ಕಂಥದ್ದು. ಈ ಕಾರಲ್ಲಿ ಕೂತಾಗ ಏನೋ ಒಂದು ಪ್ರೌಡ್ ಫೀಲಿಂಗ್ ಬರುತ್ತೆ ನಮ್ಗೆ. ಆ, ಅಷ್ಟೊಂದು ಲಕ್ಸುರಿ ಆಗಿ ಕಾಣಿಸುತ್ತೆ ಈ ಕಾರು. ಇಲ್ಲಿರ್ತಕ್ಕಂಥ ಎ ಸಿ ವೆಂಟ್ಸ್ ಗಳು ಕೂಡ ನೋಡೋದಕ್ಕೆ ಅದ್ಭುತವಾಗಿ ಕಾಣಿಸ್ತಿದೆ. ಯಾಕೆಂದ್ರೆ ಇದರಲ್ಲಿ ಇರ್ತಕ್ಕಂಥದ್ದು ಗುಡ್ ಕ್ವಾಲಿಟಿಯ ಪಿಯಾನೋ ಬ್ಲಾಕ್ ಫಿನಿಶಿಂಗ್. ಹಾಗೇನೆ ಮೇಲೆ ಸಿಲ್ವರ್ ಕೋಟಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ. ಆ, ನೋಡೋದಕ್ಕೆ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೇನೆ ಇಲ್ಲಿರ್ತಕ್ಕಂಥ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಏನಿದೆ, ಇದು ತುಂಬಾನೇ ರಿಚ್ ಆಗಿದೆ. ಈ ಕಾರಲ್ಲಿ ಇರ್ತಕ್ಕಂಥ ಒಂದು ಡ್ಯಾಶ್ ಬೋರ್ಡ್ ತುಂಬಾನೇ ಸಖತ್ತಾಗಿದೆ. ನೀವು ನೋಡ್ತಿದ್ದೀರಾ, ಒಂದೊಳ್ಳೆ ಕ್ವಾಲಿಟಿಯ ಪ್ಲಾಸ್ಟಿಕ್ ಅನ್ನು ಕೊಟ್ಟಿದ್ದಾರೆ. ಲುಕ್ ವೈಸ್ ತುಂಬಾನೇ ಇಂಪ್ರೆಸಿವ್ ಆಗಿದೆ. ಸೊ ಇದರಲ್ಲಿ ಆಂಡ್ರಾಯ್ಡ್ ಆಟೋ, ಆಪಲ್ ಕಾರ್ ಪ್ಲೇ ನ ಜೊತೆಗೆ ಟೆನ್ ಇಂಚಸ್ ನ ಟಚ್ ಸ್ಕ್ರೀನ್ ಕೊಟ್ಟಿದ್ದಾರೆ. ಇದು easy to easy, very smooth ಆಗಿರ್ತಕ್ಕಂಥದ್ದು. Piano black centre A C vents ನ ಕೆಳಗಡೆನೆ ಏರ್ ಕಂಡೀಷನರ್ ನ ಕೊಟ್ಟಿರ್ತಕ್ಕಂಥದ್ದು. ಇದು ಡಿಜಿಟಲ್ ಆಗಿರ್ತಕ್ಕಂಥದ್ದು. U S B type C two point cable charging ಅನ್ನು ಕೊಟ್ಟಿದ್ದಾರೆ. ಹಾಗೇನೆ ಇಲ್ಲೊಂದು ನಿಮ್ಗೆ ಮೊಬೈಲ್ ಇಡೋದಕ್ಕೆ ಜಾಗವನ್ನು ಕೂಡ ಕೊಟ್ಟಿದ್ದಾರೆ. ಹಾಗೇನೆ ಈ ಒಂದು ಗೇರ್ ನಾಬ್ ತುಂಬಾನೇ ಸ್ಮೂತ್ ಆಗಿದೆ. ಆ, ನೀವು ನೋಡ್ತಿದ್ದೀರಾ, ಆ, ತುಂಬಾ ಇಂಪ್ರೆಸಿವ್ ಅನ್ಸುತ್ತೆ. ಟ್ವೆಲ್ವ್ ವೋಲ್ಟ್ ಪೋರ್ಟ್ ಸಾಕೆಟ್ ಅನ್ನ ಇಲ್ಲಿ ಪ್ಲೇಸ್ಮೆಂಟ್ ಮಾಡಿದ್ದಾರೆ. ಗೇರ್ ನಾಬ್ ನ ಹಿಂದ್ಗಡೆನೆ ನಿಮ್ಗೆ ಒಂದು ಎಕ್ಸ್ಟ್ರಾ ಕಾಯಿನ್ ಹೋಲ್ಡರ್ ಅನ್ನು ಕೂಡ ಕೊಟ್ಟಿದ್ದಾರೆ. ಹಾಗೇನೆ ಇಲ್ಲಿ ಎರಡು ಬಾಟಲ್ ಹೋಲ್ಡರ್ ಅನ್ನು ಕೊಟ್ಟಿರ್ತಕ್ಕಂಥದ್ದು, ಮತ್ತೆ ನಡುವೆ ಸ್ವಲ್ಪ ಜಾಗವನ್ನು ಕೂಡ ಕೊಟ್ಟಿದ್ದಾರೆ. ಸ್ನೇಹಿತರೆ, ಈ ಕಾರ್ನಲ್ಲಿ ಅಡ್ಜಸ್ಟಬಲ್ ಆರ್ಮ್ ರೆಸ್ಟ್ ಇದೆ. ಇದು ಒಂದು ಗುಡ್ ಕ್ವಾಲಿಟಿ ಆರ್ಮ್ ರೆಸ್ಟ್ ಆಗಿರ್ತಕ್ಕಂಥದ್ದು. ಒಂದು ಕ್ಲಾತ್ ಫಿನಿಶಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ ಇದ್ರ ಮೇಲೆ. ಸೊ ಇದ್ರ ಒಳಗಡೆ ನಿಮ್ಗೆ ಒಂದ್ ಸ್ವಲ್ಪ ಜಾಗ ಕೂಡ ಸಿಗುತ್ತೆ. ಇದರಲ್ಲಿ ನೀವೇನಾದ್ರೂ ಸ್ಟೋರ್ ಮಾಡ್ಕೋಬಹುದು, ಸ್ಟೋರೇಜ್ ಇದೆ. ಸ್ನೇಹಿತರೆ, ಇದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಸ್ಟೋರೇಜ್ ಇದೆ. ಅದೇನು ಅಂದ್ರೆ ಗ್ಲೋ ಬಾಕ್ಸ್. ನೀವು ನೋಡ್ತಿದ್ದೀರಾ, ಇದರಲ್ಲಿ ಎರಡು ಕ್ಯಾಬಿನ್ ಇದೆ. ಅಂದ್ರೆ ಇಲ್ಲಿ ಒಂದು ಏನೋ ಒಂದು ಸ್ಟೋರೇಜ್ ಅನ್ನು ಕೂಡ ಕೊಟ್ಟಿದ್ದಾರೆ. ಹಾಗೇನೆ ಒಂದು ಸಫಿಶಿಯಂಟ್ ಆದ ಜಾಗವನ್ನು ಕೂಡ ಇಲ್ಲಿ ನಾವು ನೋಡಬಹುದು. ಒಟ್ನಲ್ಲಿ ಹೇಳೋದಾದ್ರೆ ಈ ಕಾರ್ನ ಫ್ರಂಟ್ ಇಂಟೀರಿಯರ್ ತುಂಬಾನೇ ಲಕ್ಸುರಿ ಆಗಿದೆ ಹಾಗೂ ಸಖತ್ತಾಗಿದೆ. ನೀವು ಹತ್ತು ಲಕ್ಷದೊಳಗಡೆ ಯಾವ್ದಾದ್ರು ಕಾರು, ಒಂದು ಲಕ್ಸುರಿ ಕಾರ್ ತಗೋಬೇಕು ಅಥವಾ ಒಂದು ಪವರ್ಫುಲ್ ಆದ ಕಾರ್ ತಗೋಬೇಕು ಅಂದ್ರೆ ನೀವು ಇದನ್ನ ಚಾಯ್ಸ್. ಫ್ರೆಂಡ್ಸ್, ನಾವು ಯಾವುದೇ ಒಂದು ಕಾರ್ ತಗೊಳ್ತೀವಿ ಅಂದ್ರೆ ಮೇಜರ್ ಮ್ಯಾಟರ್ ಆಗೋದು ಸೀಟ್, ಅಂದ್ರೆ ಕನ್ವೀನಿಯನ್ಸ್.
ಮಾಡ್ಬೋದಾಗಿದೆ ಸ್ನೇಹಿತರೆ.
ಸೊ ಈ ಕಾರ್ನಲ್ಲಿ ಇರ್ತಕ್ಕಂಥ ಒಂದು ಸೀಟ್ಸ್ ತುಂಬಾನೇ ಕಂಫರ್ಟ್ ಅಂಡ್ ಕನ್ವೀನಿಯನ್ಸ್ ಆಗಿರ್ತಕ್ಕಂಥದ್ದು. ನೀವು ನೋಡ್ತಿದ್ದೀರಾ, ಫ್ರಂಟ್ ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಇದರ ರಿಯರ್ ಸೀಟ್ ವಿಚಾರಕ್ಕೆ ಬರೋದಾದ್ರೆ ಇದು ಕೂಡ ತುಂಬಾನೇ ಕನ್ವೀನಿಯಂಟ್ ಆಗಿದೆ. ಇಲ್ಲಿ ನೀ ಸಪೋರ್ಟ್ ತುಂಬಾ ಚೆನ್ನಾಗಿ ಸಿಗ್ತಾ ಇದೆ ಹಾಗೂ ಥೈ ಸಪೋರ್ಟ್ ಕೂಡ ಆ, ಚೆನ್ನಾಗಿರ್ತಕ್ಕಂಥದ್ದು, ಕಂಫರ್ಟಬಿಲಿಟಿಯನ್ನ ಕೊಡ್ತಾ ಇದೆ. ಇದು ಎಷ್ಟೇ ದೂರ ಜರ್ನಿ ಮಾಡಿದ್ರು ಕೂಡ ಮೈನೋವು ಒಂದ್ಸಲ ಅಷ್ಟೊಂದು ಸ್ಟ್ರೈನ್ ಆಗಲ್ಲ, ಯಾಕೆಂದ್ರೆ ಥೈ ಸಪೋರ್ಟ್ ಚೆನ್ನಾಗಿರೋದ್ರಿಂದ. ಹಾಗೆ ನೀವು ಹೆಡ್ ರೂಮ್ ನೋಡ್ಬೋದು. ನಾನೊಂದು ಫೈವ್ ಪಾಯಿಂಟ್ ಫೈವ್ ಇರೋದ್ರಿಂದ ನನಗೊಂದು ಒಳ್ಳೆ ಹೆಡ್ ರೂಮ್ ಸಿಗ್ತಾ ಇದೆ.
ಮತ್ತಷ್ಟು ಕಂಫರ್ಟಬಿಲಿಟಿಯನ್ನ ಹೆಚ್ಚು ಮಾಡೋದಕ್ಕೆ ರಿಯರ್ ಎ ಸಿ ವೆಂಟ್ಸ್ ಅನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಗುಡ್ ಕ್ವಾಲಿಟಿಯ ಎ ಸಿ ವೆಂಟ್ಸ್ ಮತ್ತೆ ಲುಕ್ ವೈಸ್ ಕೂಡ ತುಂಬಾ ಚೆನ್ನಾಗಿದೆ. ಹಾಗೇನೆ ಇದರಲ್ಲಿ ರಿಯರ್ ನಲ್ಲಿ ನಿಮಗೆ ಎರಡು U S B type C charging socket ಅನ್ನು ಕೂಡ ಕೊಟ್ಟಿದ್ದಾರೆ. ಒಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಹಾಗೇನೆ ಕೊಲಾಪ್ಸಿಬಲ್ ಗ್ರಾಬ್ ಹ್ಯಾಂಡಲ್ ಅನ್ನ ಎರಡು ಕಡೆ ಕೊಟ್ಟಿದ್ದಾರೆ. ಇಲ್ಲಿ ರೀಡಿಂಗ್ ಲ್ಯಾಂಪ್ ಅನ್ನ ಕೂಡ ಕೊಟ್ಟಿರ್ತಕ್ಕಂಥದ್ದು. ಟೂ ಲೈಟ್ಸ್ ವೆರಿ ಪವರ್ಫುಲ್ ಆಗಿರ್ತಕ್ಕಂಥದ್ದು ಈ ಲೈಟ್ಸ್ ಗಳು. ಆ, ನೀವು ನೋಡ್ಬೋದು. ಆ, ಈ ಇನ್- ಇದಕ್ಕಿಂತ ಇನ್ನೇನು ಕಂಫರ್ಟಬಿಲಿಟಿ ಬೇಕು ಹೇಳಿ ನೀವೇ? ಅಷ್ಟೊಂದು ಚೆನ್ನಾಗಿದೆ ಈ ಕಾರು. ಅದಷ್ಟಲ್ದೇನೆ ಇನ್ನು ಈ ಟೂ ಡೋರ್ಸ್ ನಲ್ಲೂ ಕೂಡ ಕಾಯಿನ್ ಹೋಲ್ಡರು ಮತ್ತೆ ಬಾಟಲ್ ಹೋಲ್ಡರು ಮತ್ತೆ ಪೇಪರ್ ಹೋಲ್ಡರ್ ಅನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಸ್ಟೋರೇಜ್ ತುಂಬಾ ಚೆನ್ನಾಗಿದೆ. ರಿಯರ್ ಸೀಟ್ಗೆ ಮೂರು ಹೆಡ್ ರೆಸ್ಟ್ ಗಳನ್ನ ಕೊಟ್ಟಿರೋದು ಒಂದು ಒಳ್ಳೆ ವಿಷಯ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಇನ್ನೊಂದು ಮೇನ್ ಮ್ಯಾಟರ್ ಅಂದ್ರೆ ಅದು ಸೇಫ್ಟಿ. ಸೊ ಸೇಫ್ಟಿಯನ್ನ ನಾವು ಎರಡು ರೀತಿಯಾಗಿ ನೋಡ್ಬೋದು. ಒಂದು ಬಿಲ್ಡ್ ಕ್ವಾಲಿಟಿ, ಇನ್ನೊಂದು ಸೇಫ್ಟಿ ಫೀಚರ್ಸ್. ಸೊ ಇದರಲ್ಲಿ ನಿಮಗೆ twenty five plus safety features ಅನ್ನ ಆಡ್ ಮಾಡಿದ್ದಾರೆ. ಹಾಗೇನೆ ಇದರ ಒಂದು ಬಿಲ್ಡ್ ಕ್ವಾಲಿಟಿ ನೋಡೋದಾದ್ರೆ ನಾವು ಕುಶಾಕ್ ಕಾರ್ನಲ್ಲಿ ಏನು ಒಂದು ಪ್ಲಾಟ್ಫಾರ್ಮ್ ಯೂಸ್ ಮಾಡಿದ್ರು, ಅದೇ ಒಂದು ಪ್ಲಾಟ್ಫಾರ್ಮ್ ಅನ್ನ ಈ ಒಂದು Kylaq ಅಲ್ಲಿ ಕೂಡ ಯೂಸ್ ಮಾಡಿರೋದ್ರಿಂದ ಅಡಲ್ಟ್ ಸೇಫ್ಟಿ ರೇಟಿಂಗ್ಸ್ ಹಾಗೂ ಚೈಲ್ಡ್ ಸೇಫ್ಟಿ ರೇಟಿಂಗ್ಸ್ ಎರಡರಲ್ಲೂ ಕೂಡ ಫೈವ್ ಸ್ಟಾರ್ ಸೇಫ್ಟಿ ರೇಟಿಂಗ್ಸ್ ಅನ್ನ ಹೊಂದಿರತಕ್ಕಂಥ ಕಾರ್ ಇದಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಕಾರು ಸೆವೆನ್ ಕಲರ್ ಆಪ್ಷನ್ ಅಲ್ಲಿ ನಾವು ನೋಡಬಹುದು. Olive gold, lava blue, deep black, tornado red, candy white, carbon steel and brilliant silver. Friends, ಈ ಒಂದು ಸೆಗ್ಮೆಂಟ್ ನ ಬೇಸಿಕ್ ಕಾರ್ನ ಬೆಲೆ ಎಂಟು ಲಕ್ಷದ ಇಪ್ಪತ್ತೈದು ಸಾವಿರ ಆಗಿರುತ್ತೆ. ಇದು signature plus ಆಗಿರೋದ್ರಿಂದ ಇದರ ಎಕ್ಸ್ ಶೋರೂಮ್ ಪ್ರೈಸ್ ಹನ್ನೊಂದು ಲಕ್ಷದ ಇಪ್ಪತ್ತೈದು ಸಾವಿರ ಆಗಿರುತ್ತೆ ಸ್ನೇಹಿತರೆ. ಸೊ ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.